ಅದು 1959 ಫೆಬ್ರವರಿ. ರಷ್ಯಾದ ಉರಲ್ ಪರ್ವತಗಳಿಗೆ 9 ಹೈಕರ್ಗಳು ಟ್ರೆಕ್ಕಿಂಗ್ ಅಂತ ಹೋಗ್ತಾರೆ. ಈ 9 ಜನ ಫುಲ್ ಯಂಗ್, ಟ್ರೈನ್ಡ್ ಹಾಗೂ ಫುಲ್ ಇಕ್ವಿಪ್ಡ್ ಆಗಿರ್ತಾರೆ. ಆದರೆ ಒಂದು ವಾರ ಕಳೆದ್ರೂ ಇವ್ರು ಯಾರೂ ವಾಪಸ್ ಹಿಂದಿರುಗಿ ಬರದೇ ಇಲ್ಲ. ವಾರಗಳು ಕಳೆದ್ರು ಇವ್ರು ವಾಪಸ್ ಹಿಂದಿರುಗದೇ ಇರೋ ಕಾರಣ ರೆಸ್ಕ್ಯೂ ಟೀಮ್ ಅಲ್ಲಿ ಹೋಗುತ್ತೆ. ಆದರೆ ರೆಸ್ಕ್ಯೂ ಟೀಮ್ ಅಲ್ಲಿ ಹೋಗಿ ಅಲ್ಲಿನ ಸೀನ್ ನೋಡಿದಾಗ ಕಂಗಾಲಾಗಿ ಹೋಗ್ತಾರೆ. ಯಾಕಂದ್ರೆ ಇವರಿದ್ದಂತಹ ಟೆಂಟ್ಗಳು ಒಳಗಡೆಯಿಂದಲೇ ಹರಿದೋಗಿರುತ್ತೆ ಹಾಗೂ ಇವ್ರು ಯೂಸ್ ಮಾಡ್ತಿದ್ದ ಇಕ್ವಿಪ್ಮೆಂಟ್ಸ್ಗಳು ಎಲ್ಲ ಹಿಮದ ಮೇಲೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ರೆಸ್ಕ್ಯೂ ಟೀಮ್ನವರು ಇನ್ನೂ ಸ್ವಲ್ಪ ಮುಂದ್ಗಡೆ ಹೋಗಿ ನೋಡ್ತಾರೆ. ಅಲ್ಲಿ ಇವರ 9 ಜನರ ದೇಹಗಳು ಸಿಗುತ್ತೆ. ಎಲ್ಲ ಛಿದ್ರ ಛಿದ್ರವಾಗಿ ಬಿದ್ದಿರುತ್ತೆ. ಯಾಕಂದ್ರೆ ಒಂದು ಬಾಡಿಲಿ ಕಣ್ಣು ಮಿಸ್ ಆಗಿರುತ್ತೆ, ಇನ್ನೊಂದು ಬಾಡಿಲಿ ನಾಲ್ಗೆ ಕಟ್ಟಾಗಿರುತ್ತೆ ಹಾಗೂ ಇನ್ನು ಕೆಲ ಬಾಡಿಗಳ ಮೇಲೆ ರೇಡಿಯೇಷನ್ ಬರ್ನ್ ಮಾರ್ಕ್ಸ್ ಹಾಗೇ ಇರುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ ಇದು ಯಾವ ಪ್ರಾಣಿ ದಾಳಿಯೂ ಅಲ್ಲ ಅಥವಾ ಬೇರೆ ವ್ಯಕ್ತಿಗಳು ಬಂದಿರೋ ಗುರುತು ಸಹ ಸಿಗದೇ ಇಲ್ಲ. ಯಾಕಂದ್ರೆ ಅಲ್ಲಿ ಇವರ 9 ಜನರ ಹೆಜ್ಜೆ ಗುರುತು ಬಿಟ್ಟರೆ ಬೇರೆ ಯಾವ ಗುರುತು ಸಹ ಸಿಗದೇ ಇಲ್ಲ. ಅಲ್ಲಿನ ಸೋವಿಯತ್ ರಷ್ಯಾ ಗವರ್ನಮೆಂಟ್ ಇದನ್ನ ಕಂಪೆಲ್ಲಿಂಗ್ ನ್ಯಾಚುರಲ್ ಫೋರ್ಸ್ ಅಂತಾನೆ ಈ ಕೇಸ್ನ ಕ್ಲೋಸ್ ಮಾಡ್ತಾರೆ. ಆದರೆ ಆ ಪರ್ವತದ ಪಕ್ಕ ಒಂದು ಚಿಕ್ಕ ಹಳ್ಳಿ ಇರುತ್ತೆ. ಆ ಹಳ್ಳಿಯ ಜನ ಏನ್ ಹೇಳ್ತಾರೆ ಅಂದ್ರೆ, ಅವತ್ತು ರಾತ್ರಿ ಪರ್ವತದ ಮೇಲೆ ಆರೆಂಜ್ ಲೈಟ್ ಕಾಣಿಸ್ತು ಅಂತ. ಆದ್ರೆ ಇವತ್ತಿನ ತನಕ ಯಾರಿಗೂ ಗೊತ್ತಿಲ್ಲ ಆ ರಾತ್ರಿ ಏನ್ ನಡೀತು, ಆ 9 ಜನರ ಸಾವಿಗೆ ಕಾರಣ ಏನು ಅಂತ. ಆ ಸ್ಥಳ ಇಂದಿಗೂ ಡಯಟ್ಲವ್ ಪಾಸ್ ಅಂತಾನೆ ಕರೀತಾರೆ. ಹಾಗೆ ಅಲ್ಲಿನ ಲೋಕಲ್ ಜನರು ಅದನ್ನ ಸಾವುಗಳ ಪರ್ವತ ಅಂತ ಕರೀತಾರೆ, the mountain of dead. ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.